ನಾವು ಈ ಥರ ಕಾರ್ಯಕ್ರಮನ ಎಷ್ಟೊಂದು ನೋಡಿರ್ತೀರ ನೀವು. ಸೊ ದುಡ್ಡಿಲ್ದಿರೋ ಜೀವನ ನಡೆಯಲ್ಲ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆಯಾಗಿ ಎಷ್ಟೊಂದು ಎಕ್ಸಾಂಪಲ್ಗಳನ್ನು ಕೊಟ್ಟಿದ್ದಾರೆ. ಎಲ್ಲರೂ ಕೋಟ್ಯಾಧಿಪತಿ ಆಗ್ಬೇಕಂತ ಬಂದಿದ್ದೀರಾ. ಗುರುಗಳು ಒಂದು ಮಾತು ಹೇಳಿದ್ರು, ಎಲ್ಲಿದೆ ಕೋಟಿ? ಬೆಳಗ್ಗೆ ಶುರು ಮಾಡಿದಾಗ್ಲೇನೆ ಹೇಳಿದ್ರು ಅವರು, ಕೋಟಿ ಎಲ್ಲಿದೆ? ಸೊ ಮೆದುಳನ್ನ ನಾವು ಸರಿಯಾಗಿ ಉಪಯೋಗಿಸ್ಕೊತಾ ಇದ್ದೀರಾ? ಯಾಕಂದ್ರೆ ಈಗ ನಾನು ವಿಜ್ಞಾನಿ ಅಂದಮೇಲೆ ನನಗೆ ಎಲ್ಲರೂ ನೋಡೋ ರೀತಿನೇ ಬೇರೆ ಇರುತ್ತಲ್ವಾ? ವಿಜ್ಞಾನಿಗಳೆಲ್ಲ ಏನೇನೋ ಹೊಸದು ಕಂಡುಹಿಡಿತಾ ಇರ್ತಾರೆ, ಏನೇನೋ ರಿಸರ್ಚ್ ಮಾಡ್ತಾ ಇರ್ತಾರೆ ಅಂತ. ನಾನು ಮರಗಳ ಬಗ್ಗೆ ವಿಜ್ಞಾನಿ. ಸೊ ಯಾಕಂದ್ರೆ ಮನಸ್ಸು ಎಲ್ಲರ ಹತ್ರನೂ ಇದೆ. ಸಬ್ ಕಾನ್ಷಿಯಸ್ ಮೈಂಡ್ ಅಂತ ಹೇಳ್ತಾನೆ ಇದ್ದಾರೆ ಅವ್ರು ಆಗ್ಲಿಂದ. ಸೊ ನಾವೆಲ್ಲ ನೋಡ್ತಾ ಇರೋದು ಮೇಲಿದ್ ಮಾತ್ರನೇ ಅಲ್ವಾ? ಮರ ನೋಡ್ತಾ ಇದೀವಿ, ಎಲೆ ನೋಡ್ತಾ ಇದೀವಿ, ಹಣ್ಣು ನೋಡ್ತಾ ಇದೀವಿ, ಹೂ ನೋಡ್ತಾ ಇದೀವಿ. ಆದ್ರೆ ಅದಕ್ಕೆಲ್ಲ ಶಕ್ತಿ ಕೊಡ್ತಾ ಇರೋದು ಯಾವುದು? ಬೇರುಗಳು. ಬೇರಲ್ಲಿರೋ ಪೋಷಕಾಂಶಗಳೇನಾದ್ರು ತಗೊಂಡ್ಮೇಲೆನೆ ಅದಕ್ಕೆಲ್ಲ ಶಕ್ತಿ ಬರೋದು. ಅವರು ನಮ್ಮ ಬೇರುಗಳೇ ಆ ಗುರೂಜಿಯವರು. ಫಲ ಸಿಗ್ಬೇಕಾದಾಗ ಆ ಫಲನ ನಾವು ಒಬ್ಬರೇ ತಿನ್ಬಾರ್ದು, ಅದು ಈ ಗುರುಗಳ ಥರ ಎಲ್ರಿಗೂ ಹಂಚ್ಬೇಕು. ಈಗ ಅವರೊಬ್ರು ಆಲ್ರೆಡಿ ಎಲ್ಲ ತಗೊಂಡು ಆಗಿದೆ ಅಂತ ಹೇಳಿದ್ಮೇಲೆ ನಮ್ಮನ್ನೆಲ್ಲ ಕರೆದು ಈ ಥರ ಮಾಡೋ ಅವಶ್ಯಕತೆ ಇತ್ತಾ? ನೀವೆಲ್ಲ ಕೋಟ್ಯಾಧೀಶ್ವರಾಗಿ ನೀವೆಲ್ಲ ಇನ್ನೂ ಚೆನ್ನಾಗಾಗಿ ಅಂತ ಹೇಳೋದಿತ್ತ? ಅವ್ರಿಗೆ ಸಾಕಾಗಿದೆ ಅಲ್ವಾ? ದೇವ್ರು ಅವ್ರಿಗೆ ಬೇಕಾದಷ್ಟು ಕೊಟ್ಟಾಗಿದ್ದಾದ್ಮೇಲೆ ಬೇರೆಯವ್ರಿಗೆ ಹಂಚೋ ಮನುಷ್ಯನಿಗೆ ಆಸೆ ಜಾಸ್ತಿ. ಎಷ್ಟು ಕೊಟ್ಟರು ನನಗೆ ಬೇಕು ನನಗೆ ಬೇಕು ಅನ್ನೋ ಆಸೆನೇ ಇರುತ್ತೆ ಹೊರತು ಇನ್ನೊಬ್ಬರಿಗೆ ಹಂಚ್ಬೇಕು ಅನ್ನೋದು ಆಸೆ ಜಾಸ್ತಿ ಗೊತ್ತಾಗಲ್ಲ. ಸೊ ಅದಕ್ಕೆ ನಾವೆಲ್ಲ ಬೇರೆಗಳ ಥರ ಈ ಥರ ಗುರೂಜಿ ಆಶೀರ್ವಾದ ಪಡ್ಕೊಂಡು ಗುರೂಜಿಗಳಿಗೆ ಧನ್ಯವಾದ ಹೇಳ್ತೀನಿ ನಾನು. ನೀವೆಲ್ಲರೂ ಕೋಟ್ಯಾಧೀಶಗಳಾಗ್ತೀರಿ ಅಂತ ಈ ಸಮಯದಲ್ಲಿ ಶುಭ ಹಾರೈಸ್ತೇನೆ ನಿಮಗೆ. ಧನ್ಯವಾದಗಳು.